ನಮಸ್ಕಾರ ವೀಕ್ಷಕರೇ, ಭೂಮಿ ಮೇಲೆ ನಾವು ಮಾತ್ರ ಇಲ್ಲ, ಬೇರೆ ಜೀವಿಗಳು ಕೂಡ ಬದುಕ್ತಾ ಇದ್ದಾವೆ. ಅದಕ್ಕೆ ಸಾಕ್ಷಿ ಅನ್ನೋದಕ್ಕೆ ಎಷ್ಟೆಷ್ಟೋ ಸಲ ನೋಡ್ಬಿಟ್ಟಿದೀವಿ. ಈ ಒಂದು ಪ್ರೋಗ್ರಾಮ್ ನೋಡಿ, they are here, Bob Lazar finally silence breaks ಅಂತ ಹಾಕಿದ್ದಾರೆ. ಅಂದ್ರೆ ಬಾಬ್ ಲೇಸರ್ ಅವರು ಏರಿಯಾ 51 ಅಲ್ಲಿ ನವಾಡ ಅನ್ನೋ ಒಂದು ಜಾಗದಲ್ಲಿ ಕೆಲಸ ಮಾಡಿದ್ದಾರೆ. ಅಲ್ಲಿ ಅವರು ತಿಳ್ಕೊಂಡಿದ್ದಂತ ವಿಷಯಗಳು, ಅವರು ಮಾಡಿದಂತ ಕೆಲಸಗಳ ಬಗ್ಗೆ ಇವತ್ತು ಅವರು ಎಲ್ಲರಿಗೂ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಅವ್ರು ತಿಳಿಸ್ತಾ ಇರೋದು, ಏರಿಯಾ 51 ಅಲ್ಲಿ ಈಗಲೂ ಕೂಡ 9 ಸ್ಪೇಸ್ ಶಿಪ್ ಗಳನ್ನ ಇಟ್ಕೊಂಡಿದ್ದಾರೆ. ಅಂದ್ರೆ ಬೇರೆ ಗ್ರಹದಿಂದ ಬಂದಂತ ಸ್ಪೇಸ್ ಶಿಪ್ ಗಳನ್ನ ಅಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿದ್ದಾರೆ. ಏಲಿಯನ್ಸ್ ಗಳು ಕೂಡ ಅಲ್ಲಿ ಇಟ್ಕೊಂಡಿದ್ದಾರೆ. ದೇಹಗಳು, ಏಲಿಯನ್ಸ್ ದೇಹಗಳು ಏರಿಯಾ 51 ಅಲ್ಲಿ ಇದೆ. ಈಗ ಡಿಕಂಪೋಸ್ ಆಗೋದಕ್ಕೆ ಶುರುವಾಗಿದೆ ಅನ್ನೋ ವಿಷಯಗಳನ್ನ ಅವರು ಇವಾಗ ರಿವೀಲ್ ಮಾಡಿದ್ದಾರೆ ಜಗತ್ತಿಗೆ. ಇವಾಗ ಅಂದ್ರೆ ಒಂದು 8 ತಿಂಗಳು ಮುಂಚೆ ಹಾಕಿರುವಂತ ವಿಡಿಯೋ ನಾವ್ಯಾರು ನೋಡಿರೋದಿಲ್ಲ ಬಿಡಿ, ಅಷ್ಟೊಂದು ನಾವು ಅದ್ರ ಬಗ್ಗೆ ಯೋಚನೆ ಮಾಡಿರೋದಿಲ್ಲ, ಜಾಸ್ತಿ ಶಾರ್ಟ್ಸ್ ಅದು ಇದರಲ್ಲಿ ಮುಳುಗೋಗಿರ್ತೀವಿ. ಆದ್ರೆ ನಮ್ಮ ಸುತ್ತಮುತ್ತ ಇಂಥ ವಿಷಯಗಳು ನಡೀತಾ ಇದೆ ಅನ್ನೋದು ತಿಳ್ಕೊಬೇಕಲ್ವಾ. ಬಾಬ್ ಲೇಸರ್ ಅವರು ನವಾಡ ಅಂದ್ರೆ ಏರಿಯಾ 51 ಅಲ್ಲಿ ನವಾಡ ಅನ್ನೋ ಒಂದು ಜಾಗದಲ್ಲಿ ಸುಮಾರು ಒಂದು 15ರಿಂದ 20 ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಅದರಲ್ಲೂ ಏಲಿಯನ್ ಸ್ಪೇಸ್ ಶಿಪ್ಗಳ ಮೇಲೆ ಕೆಲಸ ಮಾಡಿದ್ದಾರೆ. ಅದು ಯಾವ ತರ ವರ್ಕ್ ಆಗುತ್ತೆ, ಅದರಲ್ಲಿ ಬಳಸಿರುವಂತ ಟೆಕ್ನಾಲಜಿ ಏನು, ಇನ್ನ ಏಲಿಯನ್ಸ್ಗಳು ಬಂದಿದಾವಲ್ಲ ಅದರ ದೇಹದ ಆಕೃತಿ ಯಾವ ತರ ಇದೆ, ಅವು ಯಾವ ತರ ಬದುಕ್ತಾ ಇದ್ವು, ಅದಕ್ಕೆ ಏನು ಬೇಕು, ಇಂಥ ವಿಷಯಗಳನ್ನ ಏರಿಯಾ 51 ಅಲ್ಲಿ ಸ್ಟಡಿ ಮಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ನ್ಯೂಕ್ಲಿಯರ್ ವೆಪನ್ಸ್ಗಳು ಕೂಡ ಆ ಜಾಗದಲ್ಲಿ ಡೆವಲಪ್ ಮಾಡ್ತಾರೆ ಅಂತ ಇವರು ಎಲ್ಲಾ ವಿಷಯಗಳನ್ನ ರಿವೀಲ್ ಮಾಡಿದ್ದಾರೆ. ಆ ಜಾಗಕ್ಕೆ ಯಾಕೆ ಸ್ಪೇಸ್ ಶಿಪ್ಗಳು ಬರುತ್ತೆ ಅನ್ನೋದಾದ್ರೆ, ಸ್ಪೇಸ್ ಶಿಪ್ಗಳು ಆಗಿನ ಕಾಲದಲ್ಲಿ ತುಂಬಾ ಬಂದಿದೆ. ಒಂದು ಸ್ಪೇಸ್ ಶಿಪ್ ಸಿಗ್ನಲ್ ಎಲ್ಲಿ ಸಿಗುತ್ತೆ ಆ ಜಾಗದಲ್ಲಿ ಬೇರೆ ಸ್ಪೇಸ್ ಶಿಪ್ಗಳು ಬಂದು ಹೋಗೋದು ಸಾಮಾನ್ಯ. ಆ ಸ್ಪೇಸ್ ಶಿಪ್ ನ ಹುಡ್ಕೊಂಡ್ ಬಂದಿರಬಹುದು, ಇಲ್ಲ ಅವ್ರ ಕಡೆಯವ್ರು, ಈಗ ನಮ್ ಕಡೆಯವ್ರು ಯಾರಾದ್ರೂ ಹೋಗಿ ಒಂದ್ ಕಾಡಲ್ಲೆಲ್ಲ ಬಿದ್ದು ಕಳೆದೋದ್ರು ಅಂದ್ರೆ ಅವ್ರನ್ನ ಹುಡ್ಕುವಂತ ಕೆಲಸ ಮಾಡ್ತೀವಲ್ಲ, ಅಂತ ಕೆಲಸಗಳನ್ನ ಈ ಸ್ಪೇಸ್ ಶಿಪ್ಗಳು ಮಾಡ್ತಾ ಇದ್ದಾವೆ ಅಂತಾನೆ ಅವರು ಹೇಳಿದ್ದು. ಈ ರೀತಿ ಬಂದಿರೋ ಸ್ಪೇಸ್ ಶಿಪ್ಗಳಲ್ಲಿ 9 ಸ್ಪೇಸ್ ಶಿಪ್ ಇದೆ. ಅದರಲ್ಲಿ ಒಂದು 4 ಸ್ಪೇಸ್ ಶಿಪ್ ಅಲ್ಲಿ ಒಂದು ಯುರೇನಿಯಂ ರಿಲೇಟೆಡ್, ಯುರೇನಿಯಂ ಅನ್ನೋದಕ್ಕಿಂತ ಅದಕ್ಕಿಂತ next level radio active material ನ ಬಳಸಿದ್ದಾರೆ. ಅದನ್ನ ಇವ್ರು ಕರೆದಿರೋದು ಮಾಸ್ಕೋವಿಯಂ ಅಂತ. ಇದು ಬಂದು ನಾವು ಪೀರಿಯಾಡಿಕ್ ಟೇಬಲ್ ಅಲ್ಲಿ ನೋಡ್ತೀವಲ್ಲ, ಆ ಟೇಬಲ್ ಅಲ್ಲಿ ಈ ಮೆಟೀರಿಯಲ್ ಇರಲೇ ಇಲ್ಲ. ಯಾವಾಗ್ಲೂ ಒಂದು ಸಲ ರಷ್ಯಾದ ಮಾಸ್ಕೋನಲ್ಲಿ ಈ ಮೆಟೀರಿಯಲ್ ಸ್ವಲ್ಪ ಪ್ರಮಾಣದಲ್ಲಿ ಸಿಕ್ತು, ಅದಕ್ಕೆ ಇದನ್ನ ಮಾಸ್ಕೋವಿಯಂ ಅಂತ ಕರೆದಿದ್ದಾರೆ. ಈ ಮೆಟೀರಿಯಲ್ ಪೀರಿಯಾಡಿಕ್ ಟೇಬಲ್ ಅಲ್ಲಿ 115 ಎಲಿಮೆಂಟ್ ಅಂತಾನು ಕರೆದಿದ್ದಾರೆ. ಇದು ಹೈಲಿ ರೇಡಿಯೋ ಆಕ್ಟಿವ್, ಅದನ್ನ ಮನುಷ್ಯರು ನಾರ್ಮಲ್ ಆಗಿ ಬಳಸೋದಿಲ್ಲ. ಇದನ್ನ ಬಳಸೋದ್ರಿಂದ ಹೆಲ್ತ್ ರಿಲೇಟೆಡ್ ಇಶ್ಯೂ ಜಾಸ್ತಿ ಕಾಡ್ತಾ ಹೋಗುತ್ತೆ ಮನುಷ್ಯರಿಗೆ, ಫಾಸ್ಟ್ ಆಗಿ ಡೆತ್ ಅನ್ನೋದು ಆಗೋದ್ರಿಂದ ಈ ಮೆಟೀರಿಯಲ್ ನ ಅಷ್ಟು ಈಸಿಯಾಗಿ ಎಲ್ಲೂ ಬಳಸೋದಿಲ್ಲ. ನಾರ್ಮಲ್ ಆಗಿ ಯುರೇನಿಯಂ ಅಂಶನೇ ಎಲ್ಲೂ ಬಳಸೋದಿಲ್ಲ ಬಿಡಿ. ಇಂಥ ಅಂಶಗಳನ್ನ ನಾರ್ಮಲ್ ಆಗಿ ಪವರ್ ರಿಯಾಕ್ಟರ್ಸ್ ಅಂದ್ರೆ ಈ ಪವರ್ ಜನರೇಷನ್ ಯೂನಿಟ್ಗಳಲ್ಲಿ, ಅಟಾಮಿಕ್ ಪವರ್ ಪ್ಲಾಂಟ್, ಈಗ ನಮ್ಗೆ ಕರೆಂಟ್ ಬೇಕು ಅಂದ್ರೆ ಅಂತ ಜಾಗದಲ್ಲೆಲ್ಲ ಬಳಸ್ತೀವಲ್ಲ, ಕೈಗಾ ಆಗಿರ್ಬೋದು, ಇನ್ನ ಬೇರೆ ಬೇರೆ ಪವರ್ ಪ್ಲಾಂಟ್ಗಳಲ್ಲಿ ಈ ಯುರೇನಿಯಂ ಆಗ್ಬೋದು, ನೆಕ್ಸ್ಟ್ ಲೆವೆಲ್ ರೇಡಿಯೋ ಆಕ್ಟಿವ್ ಎಲಿಮೆಂಟ್ಗಳನ್ನ ಬಳಸ್ತಾ ಇರ್ತಾರೆ. ಅಂತ ಎಲಿಮೆಂಟ್ಗಳನ್ನ ಬಳಸಿ ಸ್ಪೇಸ್ಶಿಪ್ಗಳನ್ನ ಕೂಡ ರೆಡಿ ಮಾಡಿರ್ತಾರೆ. ಅಂಥದ್ದೇ ಸ್ಪೇಸ್ಶಿಪ್ಗಳು ಇವು ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಈ ಸ್ಪೇಸ್ಶಿಪ್ಗಳಲ್ಲಿ ಏಲಿಯನ್ಸ್ಗಳು ಬಂದಿದೆ.
ಅವುಗಳ ಶೇಪ್ ಯಾಕೆ ಈ ತರನೇ ಇದೆ, ಅವು ಯಾವ್ಯಾವ ಅದರಲ್ಲಿ ಬೇರೆ ಬೇರೆ ಟೆಕ್ನಾಲಜಿಗಳು ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿಗಳನ್ನ ಬಳಸಿದರೆ ಅದನ್ನ ಅವರು ಮತ್ತೆ ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂದ್ರೆ ಸುಮಾರು ವರ್ಷಗಳಾದ್ರೂ ಇನ್ನ ಎಕ್ಸ್ಟ್ರಾಕ್ಟ್ ಮಾಡೋಕ್ಕಾಗಿಲ್ಲ. ಸುಮಾರು 1970 ಆಸ್ಪಾಸ್ನಿಂದನೂ ಎಷ್ಟೋ ಸ್ಪೇಸ್ಶಿಪ್ಗಳು ಅವರು ರಿಸರ್ಚ್ ಮಾಡ್ತಾನೆ ಇದ್ದಾರೆ. ಹತ್ತತ್ರ ಎಷ್ಟು ವರ್ಷ ಆಗಿರ್ಬೋದು, ಒಂದು ಅಂದಾಜು ಲೆಕ್ಕ ಹಾಕೊಳ್ಳೋದಾದ್ರೆ ಒಂದು 50 ವರ್ಷದಿಂದ ಆ ಸ್ಪೇಸ್ಶಿಪ್ಗಳ ಮೇಲೆ ರಿಸರ್ಚ್ ಮಾಡಿದ್ರು ಅದರಲ್ಲಿರುವಂಥ ಟೆಕ್ನಾಲಜಿನ ಎಕ್ಸ್ಟ್ರಾಕ್ಟ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಎಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಅನ್ನೋದು ಅದರಲ್ಲಿ ಇರ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಅದನ್ನೇ ಅವ್ರು ಮೆನ್ಷನ್ ಮಾಡಿ ಹೇಳ್ತಾ ಇರೋದು, ನಾವು ಅನ್ಕೊಂಡಿರೋದು ತಪ್ಪು, ಭೂಮಿ ಮೇಲೆ ನಮ್ಮನ್ನ ಬಿಟ್ಟು ಏಲಿಯನ್ಸ್ಗಳು ಕೂಡ ಬದುಕ್ತಾ ಇದ್ದಾವೆ. ಅದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟು ಅವ್ರು ಹೇಳ್ತಾರೆ, ಅವ್ರು ಬರ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ, ಏನೇನೋ ಸ್ಟಡಿ ಮಾಡ್ತಾ ಇರುತ್ತೆ. ಅದಕ್ಕೆ ಒಂದು ಪ್ರೂಫ್ ಅನ್ನೋದಕ್ಕೆ ಇದೊಂದು ನೋಡ್ಬೋದು. ಇದು ಒಂದು ಗೇಟ್ ತರ ಕನ್ಸಿಡರ್ ಮಾಡ್ತಾರೆ. ಏನಂದ್ರೆ ಇದ್ರಲ್ಲಿ ನಾರ್ಮಲ್ ಆಗಿ ಫಿಲಮ್ಗಳು ಫ್ರಿಕ್ಷನ್ ಮೂವಿನಲ್ಲಿ ತೋರಿಸ್ತಾರಲ್ಲ, ಒಂದು ಪಾತಿಂದ ಅಂದ್ರೆ ಒಂದು ಗ್ರಹದಿಂದ ಇನ್ನೊಂದು ಗ್ರಹಕ್ಕೆ ಹೋಗ್ಬೇಕು ಅಂದ್ರೆ ಯಾವ್ದೋ ಒಂದು ಗೇಟ್ ಅನ್ನೋದಿರುತ್ತಲ್ಲ, ಈ ತರ ಗೇಟ್ಗಳನ್ನ ಅವರು ಬಳಸ್ಕೊಳ್ತಾರೆ. ಆ ತರ ಗೇಟ್ಗಳು ಭೂಮಿ ಮೇಲೆ ಎಷ್ಟೆಷ್ಟೋ ಇದೆ. ಫ್ಯೂಚರ್ ಅಲ್ಲಿ ಅಪ್ಪಿ ತಪ್ಪಿ ಯುದ್ಧಗಳಾದಾಗ ಈ ಗೇಟ್ಗಳು ಕ್ಲೋಸ್ ಆದ್ರೆ ಅದರಿಂದ ಬರೋದಕ್ಕೆ ಹೋಗೋದಕ್ಕೆ ಆಗೋದಿಲ್ಲ, ಆ ರೀತಿ ಪರಿಸ್ಥಿತಿ ಆಗೋಗ್ಬಿಡುತ್ತೆ. ಡೈರೆಕ್ಟ್ ಆಗಿ ಭೂಮಿ ಮೇಲೆ ಬರೋದಕ್ಕೆ ಆಗೋದಿಲ್ಲ ಬಿಡಿ. ಏನಕ್ಕೆ ಅಂದ್ರೆ ಭೂಮಿ ಮೇಲೂ ಕೂಡ ಒಂದು ರಕ್ಷಣಾ ಪೊರೆ ಅಂತಾರಲ್ಲ, ಅಂತ ಪೊರೆ ಅನ್ನೋದಿದೆ ನಮ್ಮ ಭೂಮಿ ಮೇಲೂ. ಭೂಮಿ ಮೇಲೆ ಸ್ಪೇಸ್ಶಿಪ್ಗಳು ಬರ್ತಾ ಇದ್ದಂಗೆ ಭೂಮಿ ಗ್ರಾವಿಟೇಷನಲ್ ಫೋರ್ಸ್ಗೆ ಇನ್ನ ಬೇರೆ ಬೇರೆ ಫ್ರಿಕ್ಷನ್ಗೆ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಎಲ್ಲಾ ಸ್ಪೇಸ್ಶಿಪ್ಗೂ ಆಗದೆ ಇದ್ರೆ ಕೆಲವಷ್ಟು ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇಂಥ ಗೇಟ್ಗಳನ್ನ ಬಳಸ್ತಾರೆ. ಈಗ ನಾವು 3 ಡೈಮೆನ್ಷನಲ್ 4 ಡೈಮೆನ್ಷನಲ್ ಅಂತ ಮಾತಾಡ್ತೀವಲ್ಲ, ಇಲ್ಲೇ ಇದ್ದು ಆಸ್ಟ್ರಲ್ ಟ್ರಾವೆಲ್ ಮಾಡ್ತಾರೆ, ಇಲ್ಲ ಇಲ್ಲೇ ಕೂತಿದ್ದು ಬೇರೆ ಗ್ರಹಕ್ಕೆ ಟೈಮ್ ಟ್ರಾವೆಲ್ ಅನ್ಕೊಳ್ಳಿ, ಇಲ್ಲ ಬೇರೆ ಬೇರೆ ಟ್ರಾವೆಲಿಂಗ್ ಇರುತ್ತಲ್ಲ, ಆ ತರ ಟ್ರಾವೆಲಿಂಗ್ ಮಾಡುವಂತ ಟೆಕ್ನಾಲಜಿಗಳನ್ನ ಈ ಏಲಿಯನ್ ಸ್ಪೇಸ್ಶಿಪ್ಗಳು ಕಂಡುಹಿಡ್ಕೊಂಡಿದ್ವು. ಅದರಲ್ಲಿ ಇಂಥ ಗೇಟ್ಗಳನ್ನ ಬಳಸ್ತಾ ಇದಾರೆ ಅನ್ನೋದು ಕೂಡ ಕೆಲವಷ್ಟು ವಾದಗಳಿದೆ. ಇದು ನಿಜಾನ ಅಂತ ಕೇಳೋದಾದ್ರೆ ಅಷ್ಟೊಂದು ಸೈನ್ಸ್ ಬಗ್ಗೆ ನಾನು ರಿಸರ್ಚ್ ಮಾಡಿಲ್ಲ. ಸೈಂಟಿಸ್ಟ್ಗಳು ಹೇಳಿರೋದನ್ನ ಕೇಳಿ ತಿಳ್ಕೊಂಡು ನಾವು ಮಾತಾಡ್ಬೋದಷ್ಟೇ. ಯಾಕೆಂದ್ರೆ ಎಲ್ಲಾನು ತಿಳ್ಕೊಳ್ಳೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಒಂದಕ್ಕಿಂತ ಒಂದು ದೊಡ್ಡದಿದ್ದೇ ಇರುತ್ತೆ. ನಾನು ಇಷ್ಟು ತಿಳ್ಕೊಂಡಿದ್ರೆ ಇನ್ನು ಇಷ್ಟು ತಿಳ್ಕೊಂಡಿರೋರು ನಮ್ಮನ್ನ ನೋಡ್ತಾ ಇರ್ತೀರಲ್ಲ ಪ್ರೋಗ್ರಾಮಲ್ಲಿ, ಅವರು ಕೂಡ ಇರ್ಬೋದು. ಬಟ್ ನಮಗ್ ಗೊತ್ತಿರೋ ವಿಷಯನ ತಿಳಿಸುವಂತ ಕೆಲಸ ಮಾಡ್ತಾ ಇರ್ತೀವಿ. ಇವ್ರ ಬಗ್ಗೆ ಎಲ್ಲರೂ ಕೇಳಿರ್ತೀವಿ. ಇವರು ಕೂಡ ಸ್ಪೇಸ್ ರಿಸರ್ಚ್ ಮಾಡೋರೆ, ಇವರು ತಿಳಿಸ್ತಾ ಹೋಗ್ತಾರೆ. ವಯಗರ್ 1 ಅಂತ ಒಂದು ಸ್ಪೇಸ್ ಶಟಲ್ ನ ಲಾಂಚ್ ಮಾಡಿದ್ರು. ಅದರಲ್ಲಿ ಗೊತ್ತಾಗಿದ್ದು ಏನಂದ್ರೆ, ಭೂಮಿ ಮೇಲೆ ಎಷ್ಟು ವರ್ಷ ಆಯಸ್ಸಿರ್ಬೋದು ಹೇಳೋದಕ್ಕಾಗೋದಿಲ್ಲ. ಎಂತಕ್ಕೆ ಅಂದ್ರೆ ಅನ್ನೋನ್ ಥಿಂಗ್ಸ್ ಭೂಮಿ ಮೇಲೆ ಸುತ್ತ ಸುತ್ತುತ್ತಾ ಇದ್ದಾವೆ. ಸುಮಾರು 500ಕ್ಕೂ ಜಾಸ್ತಿ ಅನ್ನೋನ್ ಆಬ್ಜೆಕ್ಟ್ಸ್ ಭೂಮಿ ಸುತ್ತ ಅಕಸ್ಮಾತ್ ಆಗಿ ಒಂದೇ ವೇನಲ್ಲಿ ಒಂದೇ ಸ್ಪೀಡ್ ನಲ್ಲಿ ಟ್ರಾವೆಲ್ ಮಾಡ್ತಾ ಇರೋದನ್ನ ಈ ವಯಾಗರ್ 1 ಅನ್ನೋ ಶಟಲ್, ಸ್ಪೇಸ್ ಶಟಲ್ ಅಂದ್ರೆ ನಾವು ಕಳಿಸಿರುವಂತ ಒಂದು ಸ್ಪೇಸ್ ಶಟಲ್ ಪತ್ತೆ ಹಚ್ಚಿದೆ ಅಂತ ಹೇಳ್ತಾ ಇದ್ದಾರೆ. 500 ಒಂದೇ ಪಾತಲ್ಲಿ ಪಾಸ್ ಆಗೋದಕ್ಕೆ ಸಾಧ್ಯ ಇದೆಯಾ ಅಂತಾನು ಇಲ್ಲಿ ಪ್ರಶ್ನೆ ಹುಟ್ಟಿದೆ. ಏಕೆ ಅಂದ್ರೆ ನಾರ್ಮಲ್ ಆಗಿ ಉಪಗ್ರಹಗಳಿರುತ್ತೆ, ಅದನ್ನ ಬಿಟ್ಟು ಬೇರೆ ಬೇರೆ ಈ ಆಸ್ಟ್ರಾಯ್ಡ್ಗಳು ಅದು ಇದು ಬೇರೆ ಬೇರೆ ಪಾತಲ್ಲಿ ಹೋಗ್ತಾ ಇರುತ್ತೆ ಬಿಡಿ, ಅದ್ರ ಸ್ಪೀಡ್ಗಳು ವೇರಿಯೇಷನ್ ಅನ್ನೋದಿರುತ್ತೆ. ಈಗ ಭೂಮಿ, ಚಂದ್ರ, ಸೂರ್ಯ, ಮಂಗಳ ಇದ್ರ ಸ್ಪೀಡ್ಗಳನ್ನ ಲೆಕ್ಕ ಹಾಕೊಳ್ಳೋದಾದ್ರೆ ಭೂಮಿ ಹೋಗೋ ಸ್ಪೀಡ್ಗೆ ಚಂದ್ರ ಹೋಗೋ ಸ್ಪೀಡ್ಗೆ ವೇರಿಯೇಷನ್ ಇದ್ದೇ ಇರುತ್ತೆ. ಆದ್ರೆ ಎರಡೂ ಒಂದೇ ಸ್ಪೀಡಲ್ಲಿ ಹೋಗೋದಕ್ಕೆ ಚಾನ್ಸಸ್ ತುಂಬಾ ಕಡಿಮೆ. ಆದ್ರೆ ಇವ್ರು ಹೇಳ್ತಾ ಇರೋದೇನು, ಸುಮಾರು 500 ಈ ತರದ ಆಬ್ಜೆಕ್ಟ್ಸ್ ಸ್ಪೇಸ್ ಅಲ್ಲಿ ಸುತ್ತುತ್ತಾ ಇದ್ದಾವೆ, ಇದು ಒಂದೇ ಸ್ಪೀಡಲ್ಲಿ ಹೋಗ್ತಾ ಇದ್ದಾವೆ, ಏನು ಅಂತ ಗೊತ್ತಿಲ್ಲದೆ ಇರೋ ವಿಷಯ. ಅದ್ರಲ್ಲಿ ಏಲಿಯನ್ಸ್ ಇದೆಯಾ, ಏಲಿಯನ್ ಸ್ಪೇಸ್ ಶಿಪ್ಗಳ ಅನ್ನೋದು ಗೊತ್ತಿಲ್ಲ. ಅದನ್ನ ನಾವು ಕಳಿಸಿರುವಂತ ಒಂದು ಸ್ಯಾಟಲೈಟ್ ಪತ್ತೆ ಹಚ್ಚಿದೆ ಅಂತ ಒಂದು ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದಾರೆ. ಈ ರೀತಿ ಟ್ರಾವೆಲ್ ಮಾಡ್ತಾ ಇರುವಂತ ಆಬ್ಜೆಕ್ಟ್ಸ್ಗಳು ಏನಿದು, 500 ಆಬ್ಜೆಕ್ಟ್ಸ್ ಅಂದ್ರೆ ಸ್ಪೇಸ್ ಶಿಪ್ಗಳ ಅದು ಅನ್ನೋ ಒಂದು ಪ್ರಶ್ನೆ ಇದೆ. ಬಟ್ ಕೆಲವೊಂದು ಸಲ ಅವಕ್ಕೂ ಹೇಳೋದಕ್ಕೆ ಕನ್ಫ್ಯೂಷನ್ ಇದೆ, ಯಾವುದು ಹೀಗೆ ಅಂತಾನೆ ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಎಲ್ಲದಕ್ಕೂ ಪ್ರೂಫ್ ಕೇಳೋರು ತುಂಬಾ ಜನ ಇರ್ತಾರಲ್ಲ, ಪ್ರೂಫ್ ಇಲ್ಲದೆ ಮಾತಾಡೋದಕ್ಕಾಗೋದಿಲ್ಲ. ಆದ್ರೂ ಒಂದು ಲೆಕ್ಕಾಚಾರದಲ್ಲಿ ಅವ್ರು ಹೇಳ್ತಾ ಇರೋದೇನು, ಸೈಮಲ್ಟೇನಿಯಸ್ಲಿ ಒಂದೇ ಸ್ಪೀಡಲ್ಲಿ ಒಂದೇ ಪಾತಲ್ಲಿ ಪಾಸ್ ಆಗ್ತಾ ಇದೆ ಅಂದ್ರೆ it might be ಇವು ಸ್ಪೇಸ್ ಶಿಪ್ಗಳು ಆಗಿರೋ ಚಾನ್ಸಸ್ ಜಾಸ್ತಿ ಇದೆ. ಆ ಸ್ಪೇಸ್ ಶಿಪ್ಗಳು ಭೂಮಿ ಸುತ್ತ ಸುತ್ತುತ್ತಾ ಇದ್ದಾವೆ. ಭೂಮಿ ಮೇಲೆ ದಾಳಿ ಮಾಡೋ ಹಾಗಿದ್ರೆ ಇಷ್ಟೊತ್ತಿಗೆ ಮಾಡ್ಬಿಟ್ಟಿರೋವು, ಏನೋ ಒಂದು ಸಮಯಕ್ಕೆ ಕಾಯ್ತಾ ಇದ್ದಾವೆ. ಆ ಸಮಯ ಏನು ಗೊತ್ತಿಲ್ಲ. ಆದ್ರೂ ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಭೂಮಿ ಮೇಲೆ ನಾವು ಮಾತ್ರ ಇಲ್ಲ, ಭೂಮಿ ಮೇಲೆ ಏಲಿಯನ್ಸ್ಗಳು ಕೂಡ ಬದುಕ್ತಾ ಇದ್ದಾರೆ. ಈ ರೀತಿ ಭೂಮಿ ಪ್ರಪಂಚದಲ್ಲಿ ಅಂದ್ರೆ ಈ ಗ್ಯಾಲಕ್ಸಿನಲ್ಲಿ ಒಂದೇ ಇಲ್ಲ, ಗ್ಯಾಲಕ್ಸಿನಲ್ಲಿ ಈ ತರ ಭೂಮಿಗಳು ಎಷ್ಟೆಷ್ಟೋ ಇರ್ಬೋದು. ಆದ್ರೆ ತುಂಬಾ ಅಡ್ವಾನ್ಸ್ ಏಲಿಯನ್ಸ್ಗಳು ಬದುಕ್ತಾ ಇರ್ಬೋದು. ಅಂತ ಏಲಿಯನ್ಸ್ಗಳು ಭೂಮಿನಲ್ಲಿ ಏನೇನೋ ಹುಡ್ಕೊಂಡ್ ಬರ್ತಾ ಇದೆ. ಇಲ್ಲ ಸೆಕೆಂಡ್ರಿ ಆಗಿ ಮಾತಾಡೋದಾದ್ರೆ ಈ ಏಲಿಯನ್ಸ್ಗಳು ಅಡ್ವಾನ್ಸ್ ಟೆಕ್ನಾಲಜಿ ಇಲ್ಲ ಬೇರೆದೆಲ್ಲ ನೋಡ್ತಾ ಇದ್ರೆ ಅವರು ನಮ್ಮ ಫ್ಯೂಚರ್ ಇಂದ ಬಂದಿರೋ ಚಾನ್ಸಸ್ಸು ಇರುತ್ತೆ, ಹೇಳೋದಕ್ಕಾಗೋದಿಲ್ಲ. ಫ್ಯೂಚರ್ ಇಂದ ಬಂದಿದ್ರು ಬಂದಿರಬಹುದೇನೋ, ಸುಮಾರು ನಮ್ಮಿಂದ ಒಂದು 500 ವರ್ಷ 600 ವರ್ಷ ಆದ್ಮೇಲೆ ಆ ಫ್ಯೂಚರ್ ಇಂದ ಬಂದಿರುವಂತ ಟೆಕ್ನಾಲಜಿಯಿಂದ ಬಂದಿರೋರು ಇದ್ರು ಇರ್ಬೋದು, ಟೈಮ್ ಟ್ರಾವೆಲ್ ಮಾಡಿರ್ಬೋದು. ಯಾಕೆಂದ್ರೆ ಕೆಲವಷ್ಟು ಆ ತರ ಸಾಕ್ಷಿಗಳು ಸಿಗ್ತಾ ಇದೆ. ಅವ್ರು ಅದನ್ನೇ ಹೇಳ್ತಾ ಇರೋದು. ಇಷ್ಟು ದಿನದಿಂದ ಆ ಸೀಕ್ರೆಟ್ಗಳನ್ನ ಎಲ್ಲೂ ಕೂಡ ರಿವೀಲ್ ಮಾಡಿಲ್ಲ. ಏರಿಯಾ 51 ಅಲ್ಲಿ ಇಂಥದ್ದೊಂದು ನಡೀತಾ ಇದೆ. ಇದ್ರ ಜೊತೆಗೆ ಇನ್ನ ಬೇರೆ ಬೇರೆ ಕಡೆ ಇದ್ರ ಬಗ್ಗೆ ಡಿಸ್ಕಷನ್ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ USA ನಲ್ಲಿ ಲೈವ್ ಪ್ರೋಗ್ರಾಮ್ಗಳು ನೀವು ನೋಡ್ಬೋದು. UFO ಅಂತ ಹಾಕಿದ್ರೆ ಸಾಕು, ಯೂಟ್ಯೂಬ್ ಅಲ್ಲಿ ನಿಮ್ಗೆ ಲೈವ್ ಪ್ರೋಗ್ರಾಮ್ಗಳು ಸಿಗ್ತಾ ಇದೆ. ಅಲ್ಲಿ ಲೈವ್ ಆಗಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಯಾಕೆ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಜಾಸ್ತಿ UFOಗಳು ಬರ್ತಾ ಇದೆ. ವೈಟ್ ಹೌಸ್ ಅಲ್ಲೆಲ್ಲ ಇಂಥ ವಿಷಯಗಳನ್ನ ಜಾಸ್ತಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ನೀವು ನೋಡ್ಬೇಕು ಅಂದ್ರೆ ನೋಡಿ ಒಂದು ಸಲ, ನಿಮಗೂ ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಕೆಲವೊಂದನ್ನ ನಂಬೋದಕ್ಕಾಗೋದಿಲ್ಲ, ಆದ್ರೂ ನಂಬಲೇಬೇಕಾದಂತ ಪರಿಸ್ಥಿತಿ.
ಈಗ ಬಂದಿದೆ. ಈ ಏಲಿಯನ್ಸ್ಗಳ ಬಾಡಿಗಳನ್ನ ನಾವು ರಿಸರ್ಚ್ ಮಾಡ್ತಾ ಇದ್ವಿ. ಅವು ಡಿಕಂಪೋಸ್ ಆಗೋದಕ್ಕೆ ಶುರು ಆಗಿರೋದ್ರಿಂದ ಏನೋ ಒಂದು ಸಿಗ್ನಲ್ಗಳು ಅವ್ರಿಗೆ ಸಿಕ್ಕಿರ್ಬೋದು, ಅವ್ರು ಅದನ್ನ ಹುಡ್ಕೊಂಡು ಬಂದಿರ್ಬೋದು. ಇಲ್ಲ ಮುಂದೆ ಏನೋ ಒಂದು ಟೈಮ್ ಕಾಯ್ತಾ ಇರ್ಬೋದು. ಈಗ 500 ಅನ್ನೋನ್ ಆಬ್ಜೆಕ್ಟ್ಸ್ ಅಂದ್ರೆ ಗೊತ್ತಿಲ್ಲದಿರೋ ಆಬ್ಜೆಕ್ಟ್ಸ್ ಅಂತ ಹೇಗೆ ಹೇಳೋದಕ್ಕಾಗತ್ತೆ? ಇಲ್ಲಿ ಸೈಂಟಿಸ್ಟ್ಗಳು ಹೇಳೋದಾದ್ರೆ ಇದು ಇಲ್ಲ ಆಸ್ಟ್ರಾಯ್ಡ್ ಅಂತ ಹೇಳ್ಬೇಕಾಗತ್ತೆ, ಇಲ್ಲ ಏನೋ ಒಂದು ಗ್ರಹ, ಇಲ್ಲ ಏನೋ ಒಂದು ವಸ್ತು ಅಂತ ಗೊತ್ತಾಗ್ಬಿಡುತ್ತೆ. ಒಂದು ಕಲ್ಲು, ಒಂದು ಧೂಮಕೇತು, ಏನೋ ಒಂದು ಗೊತ್ತಾಗ್ಬಿಡುತ್ತೆ. ಗೊತ್ತಿಲ್ಲದೆ ಇರುವಂತ ವಸ್ತುಗಳು ಭೂಮಿ ಸುತ್ತ ಸುತ್ತುತ್ತಾ ಇದ್ದಾವೆ ಅಂದ್ರೆ ಇಲ್ಲಿ ಒಂದು ಪ್ರಶ್ನೆ ಹಾಗೇ ಉಳ್ಕೊಂಡ್ಬಿಡುತ್ತಲ್ವಾ, ಏನದು ಭೂಮಿ ಸುತ್ತ ಸುತ್ತುತ್ತಾ ಇದೆ ಅನ್ನೋದನ್ನ ಅವರೇ ಹೇಳ್ತಾ ಇರೋದು. ಅದಕ್ಕೇನೆ ಸ್ಯಾಟಲೈಟ್ಗಳಿಗೆ ಗೊತ್ತಾಗ್ತಾ ಇದೆ, ಬಟ್ ಎಕ್ಸಾಕ್ಟ್ ಆಗಿ ಏನು ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅಂಥದ್ದು ತಿಳ್ಕೊಬೇಕಾಗಿರೋದು ತುಂಬಾ ವಿಷಯಗಳಿದೆ. ಒಟ್ಟಿನಲ್ಲಿ ಭೂಮಿ ಮೇಲೆ ನಾವು ಮಾತ್ರ ಇಲ್ಲ, ಏಲಿಯನ್ಸ್ಗಳು ಕೂಡ ಬದುಕ್ತಾ ಇದ್ದಾರೆ. ಕೆಲವೊಂದನ್ನ ತಡೆಯೋ ಕೆಲಸ ಮಾಡ್ತಾ ಇದ್ದಾರೆ, ಕೆಲವೊಂದನ್ನ ರಕ್ಷಿಸೋ ಕೆಲಸ ಮಾಡ್ತಾ ಇದ್ದಾರೆ. ನಾವು ಏಲಿಯನ್ಸ್ಗಳನ್ನ ಯಾವ ತರ ಬೇಕಾದ್ರೂ ಅನ್ಕೋಬಹುದು, ನಮ್ಮ ಫ್ಯೂಚರ್ ಇಂದ ಬಂದಿರೋರು ಅನ್ಕೋಬಹುದು, ಇಲ್ಲ ಬೇರೆ ಗ್ರಹದಿಂದ ಬಂದಿರೋ ದೇವತೆಗಳು ಅಂತಾನೂ ಅನ್ಕೋಬಹುದು. ಅವರು ಯಾರನ್ನೋ ಕಾಪಾಡೋದಕ್ಕೂ ಬಂದಿರೋ ಚಾನ್ಸಸ್ ಇರುತ್ತೆ. ಅಟ್ಯಾಕ್ ಮಾಡೋದಾಗಿದ್ರೆ ಇಷ್ಟು ಮಾಡ್ಬಿಟ್ಟಿರೋರು ಯಾರ ಮೇಲೂ ಅಟ್ಯಾಕ್ ಮಾಡಿಲ್ಲ, ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅಂದ್ರೆ ಕೆಲವೊಂದು ಸನ್ನಿವೇಶಗಳಿಂದ ಸ್ವಲ್ಪ ಜನನ ಕಾಪಾಡೋ ಕೆಲಸ ಮಾಡೋದಕ್ಕೂ ಮಾಡ್ತಾ ಇರಬಹುದು. ಇಲ್ಲ ಸೆಕೆಂಡ್ರಿ ಇನ್ನ ಒಬ್ರು ಜೊತೆ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ರಲ್ಲ, ಈ ಪಾತ್ಗಳನ್ನ ಉಳಿಸ್ಕೊಳ್ಳೋ ಕೆಲಸಕ್ಕೂ ಬಂದಿರ್ಬೋದು. ಗೇಟ್ ವೇಗಳನ್ನ ಅಂದ್ರೆ ಏಲಿಯನ್ಸ್ಗಳು ಟ್ರಾವೆಲ್ ಮಾಡೋದಕ್ಕೆ ಬೇಕಾಗಿರೋ ಗೇಟ್ ವೇಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರನು ಬಂದಿರ್ಬೋದು. ಈಗ ಯುದ್ಧ ಅನ್ನೋದು ಶುರುವಾಗೋ ಕಂಡೀಷನ್ ಅಲ್ಲಿ ಇದೆ. ಯುದ್ಧ ಆದಾಗ ನ್ಯೂಕ್ಲಿಯರ್ ವಾರ್ ಆದ್ರೆ ಈ ಗೇಟ್ ವೇಗಳು ಕ್ಲೋಸ್ ಆಗೋ ಚಾನ್ಸಸ್ ಇರುತ್ತೆ. ಆ ಗೇಟ್ ವೇಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರನಾದ್ರೂ ಅವ್ರು ಬಂದಿರ್ಬೋದು. ಒಟ್ಟಿನಲ್ಲಿ ಇಂಥ ಗೊತ್ತಿಲ್ಲದೆ ಇರೋ ಎಷ್ಟೋ ವಿಷಯಗಳು ನಮ್ಮ ಸುತ್ತಮುತ್ತ ನಡೀತಾ ಇದೆ. ಅಂತ ವಿಷಯಗಳನ್ನ ತಿಳ್ಕೊಳ್ಳೋ ಕೆಲಸ ಮಾಡ್ತಾ ಇರ್ತೀನಿ, ನಿಮಗೂ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ನಿಮಗೂ ಇದಕ್ಕಿಂತ ಜಾಸ್ತಿ ವಿಷಯಗಳು ತಿಳಿದಿರುತ್ತೆ. ಅಂತ ವಿಷಯಗಳನ್ನ ನೀವು ತಿಳ್ಕೊಂಡಿದ್ರೆ ದಯವಿಟ್ಟು ನಮಗೂ ಸ್ವಲ್ಪ ತಿಳಿಸಿದ್ರೆ ಅಂತ ವಿಷಯಗಳನ್ನ ಸ್ವಲ್ಪ ನಾವು ತಿಳ್ಕೊಂಡು ಇನ್ನೊಂದು 4 ಜನಕ್ಕೆ ಆ ವಿಷಯ ಮುಟ್ಸೋ ಕೆಲಸ ಮಾಡೋಣ. ನಂಬಿಕೆ ಇಲ್ದೇ ಇರೋರು ತುಂಬಾ ಜನ ಇದ್ದಾರೆ. ಸುಮ್ಮನೆ ಕಾಟಾಚಾರಕ್ಕೆ ಏನೇನೋ ಪ್ರೋಗ್ರಾಮ್ಗಳು ನೋಡ್ಕೊಂಡು ಏನೇನೋ ಹೇಳ್ಕೊಂಡು ಹೋಗೋರು ಇರ್ತಾರೆ. ಅಂಥವ್ರಿಗೆ ನಂಬಿಕೆ ಬರೋದಕ್ಕೆ ಪ್ರೂಫ್ಗಳು ಸಿಗುತ್ತೆ. ಅಂತ ಪ್ರೂಫ್ಗಳು ನಿಮಗೂ ಸಿಕ್ಕಿರ್ಬೋದು. ಅಂಥದನ್ನ ನಮಗೂ ಕಳಿಸಿ ನಾವು 4 ಜನಕ್ಕೆ ತಿಳಿಸುವಂತ ಕೆಲಸ ಮಾಡೋಣ. ಒಟ್ಟಿನಲ್ಲಿ ಭೂಮಿ ಮೇಲೆ ನಾವು ಮಾತ್ರ ಇಲ್ಲ, ಏಲಿಯನ್ಸ್ಗಳು ಬದುಕ್ತಾ ಇದ್ದಾರೆ ಅನ್ನೋದು ಮಾತ್ರ ಸತ್ಯ. ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಮುಂದೆ ಒಂದು ದಿನ ಅವರು ನಮ್ಮನ್ನ ಕಾಪಾಡೋ ಕೆಲಸ ಕೂಡ ಮಾಡಬಹುದು ಅಂತಾನೆ ಎಷ್ಟೆಷ್ಟೋ ಸೈಂಟಿಸ್ಟ್ ಹೇಳ್ತಾ ಇದ್ದಾರೆ. 500 ಅನ್ನೋನ್ ಆಬ್ಜೆಕ್ಟ್ಸ್ ಯಾವ್ದದು ಗೊತ್ತಿಲ್ಲದೆ ಇರೋದು. ಇಂಥ ವಿಷಯಗಳನ್ನ ಇನ್ನ ರಿಸರ್ಚ್ ಮಾಡ್ತಾ ಹೋಗ್ತಾ ಇರ್ತೀವಿ. ನಿಮಗೂ ಗೊತ್ತಾದಾಗ ನಮಗೂ ತಿಳಿಸ್ತಾ ಇರಿ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.